ಮಹಾತ್ಮ ಗಾಂಧೀಜಿಯ ಹಂತಕ, ಈ ದೇಶದ ಪ್ರಪ್ರಥಮ ಭಯೋತ್ಪಾದಕ ನಾಥುರಾಮ್ ಗೋಡ್ಸೆಗೂ ನಮಗೂ ಸಂಬಂಧನೇ ಇಲ್ಲ ಅಂತ ಹೇಳುತ್ತೆ ಆರ್ ಎಸ್ ಎಸ್. ದಶಕಗಳಿಂದಲೂ ಆರ್ ಎಸ್ ಎಸ್ ಹೀಗೇನೆ ಹೇಳ್ಕೊಂಡು ಬಂದಿದೆ, ಈಗಲೂ ಅದನ್ನೇ ಹೇಳ್ತಿದೆ. ಆದ್ರೆ ಇದು ನಿಜಾನ? ಇದು ನಿಜ ಅಲ್ಲ. ಗೋಡ್ಸೆ ಆರ್ ಎಸ್ ಎಸ್ ಜೊತೆ ಅತ್ಯಂತ ನಿಕಟ ಸಂಪರ್ಕವನ್ನ ಹೊಂದಿದ್ದ ಅನ್ನೋದು ಬಯಲಾಗುತ್ತಲೇ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗಾಂಧಿ ಅಸಾಸಿನ್ ಅನ್ನುವಂಥ ಒಂದು ಪುಸ್ತಕ ಬರೆದಿದ್ದ ಧೀರೇಂದ್ರ ಝಾ ಅವರು ಈ ಬಗ್ಗೆ ಸಾಕಷ್ಟು ಬೆಳಕನ್ನ ಚೆಲ್ಲಿದ್ದಾರೆ. ಆದ್ರೆ ಗಾಂಧಿ ಹಂತಕ ನಾಥುರಾಮ್ ಗೋಡ್ಸೆಗೂ ಆರ್ ಎಸ್ ಎಸ್ಗೂ ಸಂಬಂಧನೇ ಇಲ್ಲ ಅಂತ ಸಂಘ ಸಾಬೀತು ಮಾಡಿದ್ದು ಹೇಗೆ? ಮತ್ತು ಅದಕ್ಕಾಗಿ ಅಮೆರಿಕದ ಗೂಢಚಾರನೊಬ್ಬ ಸಂಘದ ನೆರವಿಗೆ ಬಂದಿದ್ನ? The caravan ನಿಯತಕಾಲಿಕದ ನೂತನ ಸಂಚಿಕೆಯಲ್ಲಿ ಧೀರೇಂದ್ರ ಕೆ ಝಾ ಅವರ ವಿವರವಾದಂತಹ ತನಿಖಾ ವರದಿ ಆ ಇಡೀ ಕಥನವನ್ನ ತೆರೆದಿಟ್ಟಿದೆ. ಮುಂದೆ ನಾವು ಹೇಳ್ತಾ ಇರೋದು ಅದರ ಸಾರಾಂಶ. ಭಾರತದಲ್ಲಿ ಮೊದಲ ಲೋಕಸಭೆ ಚುನಾವಣೆಗೆ ಇನ್ನೇನ್ ಸ್ವಲ್ಪ ಸಮಯ ಇತ್ತು. ನಾಥುರಾಮ್ ಗೋಡ್ಸೆ ಜೊತೆಗೆ ಹೊಂದಿದ್ದಂತಹ ಸಂಪರ್ಕ ಆರ್ ಎಸ್ ಎಸ್ಗೆ ತೊಡಕಾಗುವಂತಹ ಸಾಧ್ಯತೆ ಇತ್ತು. ಆಗ್ಲೇ ಅಂದ್ರೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಅಮೆರಿಕದ ಸಂಶೋಧಕ J Curran R S S ಬಗ್ಗೆ ಆ ಒಂದು ಪುಸ್ತಕವನ್ನ ಬರೆದಿದ್ದ. Militant Hinduism in Indian Politics, a study of the R S S ಅನ್ನುವಂಥ ಆ ಪುಸ್ತಕದಲ್ಲಿ ಕರ್ರನ್ ಗಾಂಧಿ ಹತ್ಯೆಯ ಘಟನೆಗೂ ಆರ್ ಎಸ್ ಎಸ್ಗೂ ಸಂಬಂಧ ಇಲ್ಲ ಅಂತ ವಾದಿಸಿದ್ದ. ಗೋಡ್ಸೆ ಆರ್ ಎಸ್ ಎಸ್ ನಲ್ಲಿ ಇದ್ದದ್ದು ಸಾವಿರದ ಒಂಬೈನೂರ ಮೂವತ್ತರ ದಶಕದ ಆರಂಭದಲ್ಲಿ ಸ್ವಲ್ಪ ಸಮಯದವರೆಗೆ ಮಾತ್ರ ಮತ್ತು ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿ ಮೂವತ್ತರಂದು ಗಾಂಧಿಯನ್ನ ಹತ್ಯೆ ಮಾಡುವಂತಹ ಒಂದು ದಶಕಕ್ಕಿಂತ ಮೊದಲೇ ಆತ ಸಂಘವನ್ನ ತೊರೆದಿದ್ದ ಅಂತ ಕರ್ರನ್ ತನ್ನ ಪುಸ್ತಕದಲ್ಲಿ ಹೇಳಿದ್ದ. ಅಂತೂ ಆತನ ಪುಸ್ತಕ ಸಂಘಕ್ಕೆ ಹೇಗ್ ಬೇಕಾಗಿತ್ತೋ ಆ ರೀತಿಯಲ್ಲೇ ಇತ್ತು. ಸಂಘದ ಬಗ್ಗೆ ಬರೆಯೋದಕ್ಕಾಗಿ ಕರ್ರನ್ಗೆ ಆರ್ ಎಸ್ ಎಸ್ನ ಅಂದಿನ ಸರಸಂಘ ಚಾಲಕ ಎಂ ಎಸ್ ಗೋಲ್ವಾಲ್ಕರ್ ಮತ್ತು ಅವನ ಸಹವರ್ತಿಗಳು ನೀಡಿದಂತಹ ಸಹಕಾರ ಇನ್ಯಾರಿಗೂ ಸಿಕ್ಕಿರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಐವತ್ತೊಂದರ ಸುಮಾರು ಒಂದೂವರೆ ವರ್ಷದ ಅವಧಿಯಲ್ಲಿ ಸಂಘದ ಪ್ರತಿಯೊಬ್ಬರೂ ಕೂಡ ತನಗೆ ಬೇಕಾದಂತಹ ಮಾಹಿತಿಯನ್ನ ಒದಗಿಸಿದ್ರು ಅನ್ನೋದನ್ನ ಕೃತಿಯ ಮುನ್ನುಡಿಯಲ್ಲಿ ಕರ್ರನ್ ಉಲ್ಲೇಖಿಸಿದ್ದಾನೆ. ಪ್ರಕಟವಾದಾಗ ಅದು ಆರ್ ಎಸ್ ಎಸ್ ಕುರಿತ ಅಧಿಕೃತ ಕಥನ ಅನ್ನುವಂತಿತ್ತು. ಆದ್ರೆ ಅಲ್ಲೊಂದು ದೊಡ್ಡ ಗುಟ್ಟಿತ್ತು, ಅದು ಆಗ ದೇಶದ ಜನರಿಗೆ ಗೊತ್ತೇ ಇರಲಿಲ್ಲ. ಕರ್ರನ್ ಅಮೆರಿಕದ ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿ ಅಂದ್ರೆ C I A ಸೂಚನೆಯಂತೆ ಅದನ್ನ ಮಾಡಿದ್ದ ಅನ್ನುವಂಥ ಅನುಮಾನ ದೇಶದಲ್ಲಿ ಯಾರಿಗೂ ಬಂದಾಗಿರ್ಲಿಲ್ಲ. ಆರ್ ಎಸ್ ಎಸ್ಗೆ ಮಾತ್ರ ಆ ಕೃತಿ ತನ್ನ ಕೆಲವು ಹೆಜ್ಜೆಯ ಜಾಡುಗಳನ್ನ ಮುಚ್ಚಿ ಹಾಕಿಬಿಡಲಿದೆ ಮತ್ತು ಹಿಂದುತ್ವ ಸಂಘಟನೆಗೆ ಸದ್ದಿಲ್ಲದೆ ಅಡಿಪಾಯ ಹಾಕಲಿದೆ ಅನ್ನೋದು ಗೊತ್ತಿತ್ತು. ಹೊರಗಿನವರಿಗೆ ಅಂಥದ್ದೊಂದು ಸುಳಿವು ಕೂಡ ಇದ್ದಿರಲಿಲ್ಲ. ಕರ್ರನ್ ಕುರಿತ ಈ ಎಲ್ಲ ಸತ್ಯ ಬಯಲಾಗುವಾಗ ಹದಿನೈದು ವರ್ಷಗಳೇ ಕಳೆದಿದ್ವು. ಅದು ಬಯಲಾದದ್ದು ಮತ್ತೊಬ್ಬ C I A agent John D Smith ಮೂಲಕ. ಸಾವಿರದ ಒಂಬೈನೂರ ಐವತ್ತರ ದಶಕದಿಂದ ಸಾವಿರದ ಒಂಬೈನೂರ ಅರವತ್ತರ ದಶಕದ ಆರಂಭದವರೆಗೆ ಭಾರತದಲ್ಲಿನ ಅಮೆರಿಕ ರಾಯಭಾರ ಕಚೇರಿಯಲ್ಲಿ ಕೆಲಸ ಮಾಡಿದಂಥ ಆತ ಕಡೆಗೆ ಸೋವಿಯತ್ ಒಕ್ಕೂಟಕ್ಕೆ ಪಕ್ಷಾಂತರಗೊಂಡಾಗ ಈ ರಹಸ್ಯಗಳನ್ನೆಲ್ಲ ರಟ್ಟು ಮಾಡಿದ.
ಸಾವಿರದ ಒಂಬೈನೂರ ಅರವತ್ತೇಳರ ಅಕ್ಟೋಬರ್ ಇಪ್ಪತ್ತೈದರಂದು ಟೈಮ್ಸ್ ಆಫ್ ಇಂಡಿಯಾ ಒಂದು ವರದಿಯನ್ನ ಪ್ರಕಟ ಮಾಡಿತು. ತಾನು ಸಿಐಎನಿಂದ ನೇಮಕಗೊಂಡಿದ್ದವನು ಅಂತ ಸ್ಮಿತ್ ಸೋವಿಯತ್ ಪತ್ರಿಕೆಯೊಂದಕ್ಕೆ ಹೇಳಿರೋದಾಗಿ ಆ ವರದಿಯಲ್ಲಿತ್ತು. ಆ ಪತ್ರಿಕೆ ಹೆಸರು ಲಿಟೆರಟುಣೆಯ ಗೆಜೆಟ್. ಕರ್ರನ್ ಭಾರತದಲ್ಲಿನ ಪ್ರಮುಖ ಸಿಐಎ ಏಜೆಂಟ್ ಆಗಿದ್ದದನ್ನ ಸ್ಮಿತ್ ಅದರಲ್ಲಿ ಹೇಳಿದ್ದ. ತನ್ನ ಪತ್ನಿ ಮೇರಿ ಕೂಡ ಸಿಐಎ ಏಜೆಂಟ್ ಆಗಿದ್ದು ಕರ್ರನ್ ಜೊತೆಗೇನೆ ಕೆಲಸ ಮಾಡ್ತಿದ್ದಾಗಿಯೂ ಕೂಡ ಆತ ಹೇಳಿದ್ದ. ಅದಾಗಿ ಎರಡು ತಿಂಗಳ ನಂತರ ಸ್ಮಿತ್ ಹೇಳಿದ ಎಲ್ಲವನ್ನ ಸೇರಿಸಿ I was a C I A agent in India ಅನ್ನುವಂಥ ಕಿರು ಹೊತ್ತಿಗೆಯನ್ನ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಪ್ರಕಟ ಮಾಡಿತು. ಸ್ಮಿತ್ ಬರೆದಿದ್ದ ಪ್ರಕಾರ ಕರ್ರನ್ ಭಾರತದಲ್ಲಿನ ಅತ್ಯಂತ ಅನುಭವಿ ಹಾಗೂ ಪ್ರಭಾವಿ ಸಿಐಎ ಏಜೆಂಟ್ಗಳಲ್ಲಿ ಒಬ್ಬನಾಗಿದ್ದ. ಏಳು ವರ್ಷಗಳಿಂದ ಇಲ್ಲಿದ್ದ ಆತನಿಗೆ ಭಾರತ ಚೆನ್ನಾಗಿ ತಿಳಿದಿತ್ತು. ಕರ್ರನ್ ಹುಟ್ಟಿದ್ದು ಚೀನಾದಲ್ಲಿ, ಬೆಳೆದಿದ್ದು ಬರ್ಮಾದಲ್ಲಿ ಮತ್ತು ಓದಿದ್ದು ಅಮೆರಿಕಾದಲ್ಲಿ. ವಿದ್ಯಾರ್ಥಿಯಾಗಿದ್ದಾಗಲೇ ಸಿಐಎ ಆತನನ್ನ ಸಂಪರ್ಕ ಮಾಡಿತ್ತು ಮತ್ತು ವಿಶೇಷ ಅನುದಾನವನ್ನ ನೀಡಿ ಸಮಾಜಶಾಸ್ತ್ರ ಅಧ್ಯಯನಕ್ಕೆ ಅಂತ ಭಾರತ ಕಳಿಸಿತ್ತು. ಪದವಿ ಬಳಿಕ ರಾಜತಾಂತ್ರಿಕ ಸೇವೆಯ ಮೇಲೆ ಆತನನ್ನ ದೆಹಲಿ ಕಳಿಸಲಾಯಿತು. ಆತ ಆರು ವರ್ಷಗಳ ಕಾಲ ರಾಯಭಾರಿ ಕಚೇರಿಯ ರಾಜಕೀಯ ವಿಭಾಗದಲ್ಲಿದ್ರು, ಯಾವುದೇ ಪ್ರಮುಖ ಹುದ್ದೆಯಲ್ಲಿ ಇರಲಿಲ್ಲ. ಆದ್ರೂ ಉನ್ನತ ರಾಜತಾಂತ್ರಿಕ ಸಿಬ್ಬಂದಿಯ ನಂಬಿಕೆ ಹಾಗೂ ಗೌರವಕ್ಕೆ ಆತ ಪಾತ್ರನಾಗಿದ್ದ. ಸಾವಿರದ ಒಂಬೈನೂರ ಐವತ್ ಮೂರರಿಂದ ಸಾವಿರದ ಒಂಬೈನೂರ ಅರವತ್ತೊಂದರವರೆಗೆ ಸಿಐಎ ನಿರ್ದೇಶಕನಾಗಿದ್ದ ಅಲೆನ್ ಡೆಲೆಸ್ ಜೊತೆಗೆ ಕರ್ರನ್ಗೆ ವೈಯಕ್ತಿಕ ಪರಿಚಯ ಇತ್ತು. ನಂತರ ಬಂದವರು ಕೂಡ ಕರ್ರನ್ ಸಿಐಎ ಕಡೆಯಿಂದ ಭಾರತದಲ್ಲಿದ್ದಂಥ ಬಹು ಮುಖ್ಯ ವ್ಯಕ್ತಿ ಅಂತಾನೆ ಗುರುತಿಸಿದ್ರು. ಇದನ್ನೆಲ್ಲ ಹೇಳುವಾಗ ಸ್ಮಿತ್ ಯಾವ ಸಮಯ ಅನ್ನೋದನ್ನ ನಿಖರವಾಗಿ ಪ್ರಸ್ತಾಪಿಸಿರೋದಿಲ್ಲ. ಆದ್ರೂ ಆರ್ ಎಸ್ ಎಸ್ ಕುರಿತ ಕರ್ರನ್ ಪುಸ್ತಕ ಬರೆದಿದ್ದು ಸಮಾಜಶಾಸ್ತ್ರ ಅಧ್ಯಯನಕ್ಕಾಗಿ ಸಿಐಎ ಕಡೆಯಿಂದ ಭಾರತಕ್ಕೆ ಬಂದಿದ್ದ ಹೊತ್ತಲ್ಲೇ ಇರಬೇಕು. ಸ್ಮಿತ್ ಬಚ್ಚಿಟ್ಟಂತ ರಹಸ್ಯಗಳು ಮಾತ್ರ ಹಲವಾರು ಅನುಮಾನಗಳನ್ನ ಎತ್ತುತ್ತವೆ. ಗೋಡ್ಸೆ ನೆರಳಿನಿಂದ ತಪ್ಪಿಸಿಕೊಳ್ಳೋದಿಕ್ಕೆ, ಆರ್ ಎಸ್ ಎಸ್ಗೆ ನೆರವಾಗೋದಿಕ್ಕೆ ಅಂತಾನೆ ಕರ್ರನ್ ಉದ್ದೇಶಪೂರ್ವಕವಾಗಿ ಇತಿಹಾಸದ ಸತ್ಯಗಳನ್ನ ತಿರುಚಿದ್ನ. ಕರ್ರನ್ ಸಂಘದ ಬಗ್ಗೆ ಬರಿತಾ ಇದ್ದಿದ್ದು ಸಿಐಎ ಯೋಜನೆಯ ಭಾಗವಾಗಿತ್ತು ಅನ್ನೋದು ಗೋಲ್ವಾಲ್ಕರ್ ಅವ್ರಿಗೆ ಗೊತ್ತಿತ್ತ? ಪುಸ್ತಕ ಬರೆದು ಮುಗಿಸಿದ ನಂತರವೂ ಅವರಿಬ್ರು ಸಂಪರ್ಕದಲ್ಲಿದ್ರ? ಈ ಯಾವ ಪ್ರಶ್ನೆಗಳಿಗೂ ಸಮರ್ಪಕ ಉತ್ತರ ನಮಗೆ ಸಿಗ್ಲಾರ್ದು. ಆದರೆ ಸಂಘಕ್ಕೆ ಅದರ ಇಮೇಜ್ ಶುದ್ಧವಾಗಿಸೋದಿಕ್ಕೆ ಕರ್ರನ್ ನೆರವಾಗಿದ್ದ ಅನ್ನೋದು ಮಾತ್ರ ಇಲ್ಲಿ ಸ್ಪಷ್ಟವಾಗಿದೆ. ಆತ ಸಿಐಎ ಜೊತೆ ನಂಟನ್ನ ಹೊಂದಿದ್ದ ಅನ್ನೋದ್ರ ಕುರಿತು ಸ್ಮಿತ್ ಕೊಟ್ಟಿರುವಂತಹ ವಿವರಗಳ ಹಿನ್ನೆಲೆಯಲ್ಲಿ ನೋಡಿದಾಗ ಕರ್ರನ್ ಸುಳ್ಳುಗಳು ಹೊಸ ಬೆಳಕಿನಲ್ಲಿ ಕಾಣಿಸುತ್ತವೆ. ಅದು ಮಾತ್ರ ಅಲ್ಲ, ಸಿಐಎ ತನ್ನದೇ ಆದ ಉದ್ದೇಶ ಸಾಧನೆಗೆ ಭಾರತದ ಮಾಧ್ಯಮ, ರಾಜಕೀಯ ಮತ್ತು ಮಿಲಿಟರಿಯಲ್ಲಿ ಬಲವಾದ ನೆಲೆ ಹೊಂದಿತ್ತು ಅನ್ನೋದು ಕೂಡ ಇಲ್ಲಿ ಬಯಲಾಗುತ್ತೆ. ಕರ್ರನ್ ಪುಸ್ತಕ ಆರ್ ಎಸ್ ಎಸ್ ನೊಂದಿಗಿನ ಗೋಡ್ಸೆ ಒಡನಾಟವನ್ನ ಮರೆಮಾಚುವಂತ ಭಾರೀ ಕಸರತ್ತಾಗಿತ್ತು. ಗಾಂಧಿ ಹತ್ಯೆಯು ಇನ್ನೂ ಪ್ರಮುಖವಾಗಿ ಚರ್ಚೆ ಆಗುತ್ತಲೇ ಇದ್ದ ಕಾಲದಲ್ಲಿ ಬರೆದಂತ ಪುಸ್ತಕ ಅದಾದ್ರೂ ಕರ್ರನ್ ಅದರಲ್ಲಿ ಗೋಡ್ಸೆ ಬಗ್ಗೆ ಬರೆದಿರೋದು ಒಂದೇ ಒಂದು ಪ್ಯಾರ.
ಆತ ಸಂಘದ ಸದಸ್ಯನಾಗಿದ್ದಂಥ ವರ್ಷಗಳು, ಸಂಘದ ಮೊದಲ ಸರಸಂಘ ಚಾಲಕ ಹೆಡ್ಗೆವಾರ್ ಸಹಾಯಕ ಅನ್ನುವಂಥ ವಿವರಗಳು. ಸಂಘವನ್ನ ಅದರ ಭದ್ರಕೋಟೆ ನಾಗ್ಪುರದಿಂದ ಬಾಂಬೆ ಪ್ರಾಂತ್ಯದಲ್ಲಿ ವಿಸ್ತರಿಸಲು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಹೆಡ್ಗೆವಾರ್ ಪ್ರವಾಸದಲ್ಲಿದ್ದಾಗ ಅವರ ಸಲಹೆಗಾರರಲ್ಲಿ ಗೋಡ್ಸೆ ಕೂಡ ಒಬ್ಬನಾಗಿದ್ದ. ಹದಿನಾರು ವರ್ಷಗಳ ನಂತರ ಮಹಾತ್ಮ ಗಾಂಧಿ ಅವರನ್ನ ಗುಂಡಿಟ್ಟು ಕೊಂದ ಅಂತ ಕರ್ರನ್ ದಾಖಲಿಸ್ತಾನೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಆರ್ ಎಸ್ ಎಸ್ ಸೇರಿದಂತ ಗೋಡ್ಸೆ ಭಾಷಣಕಾರ ಮತ್ತು ಸಂಘಟಕನಾಗಿ ಪ್ರಾಮುಖ್ಯತೆಯನ್ನು ಗಳಿಸಿದ. ಆರ್ ಎಸ್ ಎಸ್ ಅನ್ನ ರಾಜಕೀಯ ಪಕ್ಷವಾಗಿಸೋದಿಕ್ಕೆ ಹೆಡ್ಗೆವಾರ್ ಅವರು ನಿರಾಕರಿಸಿದ್ರಿಂದ ಆತ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಸಂಘವನ್ನ ತೊರೆದ ಅಂತ ಕರ್ರನ್ ಬರೀತಾನೆ. ಕರ್ರನ್ ತನ್ನ ಪುಸ್ತಕದಲ್ಲಿನ ವಿವರಗಳಿಗೆ ಮೂಲ ಉಲ್ಲೇಖಿಸುವ ಬಗ್ಗೆ ಗಮನ ಕೊಟ್ಟಿದ್ರು. ಗೋಡ್ಸೆ ವಿಚಾರದಲ್ಲಿ ಮಾತ್ರ ಅಂಥ ಉಲ್ಲೇಖಗಳನ್ನ ನೀಡಿಲ್ಲ. ಸಂಘದಲ್ಲಿ ಗೋಡ್ಸೆ ಇದ್ದಂಥ ಸಮಯದ ಬಗೆಗಿನ ಕರ್ರನ್ ಉಲ್ಲೇಖ ಸ್ವತಃ ಗೋಡ್ಸೆ ವಿಚಾರಣೆ ವೇಳೆ ನಡೆದಿದ್ದಂಥ ಹೇಳಿಕೆ ಮತ್ತು ಸಂಘದ ನಾಗ್ಪುರದ ಪ್ರಧಾನ ಕಚೇರಿಯ ದಾಖಲೆಗಳು ಸೇರಿದಂತೆ ಐತಿಹಾಸಿಕ ದಾಖಲೆಗಳಿಗೆ ಸಂಪೂರ್ಣ ವಿರುದ್ಧ ಇವೆ. ಗಾಂಧಿ ಹತ್ಯೆಯ ಬೆನ್ನಲ್ಲೇ ಸಂಶೋಧನೆಯನ್ನ ನಡೆಸಿ ಬರೆದಂತಹ ಕೃತಿಯಲ್ಲಿ ಹೀಗಾಗಿರೋದು ವಿಚಿತ್ರ. ಆದ್ರೆ ಗಾಂಧಿ ಹತ್ಯೆಗೂ ಮೊದಲೇ ಗೋಡ್ಸೆ ಆರ್ ಎಸ್ ಎಸ್ ನಿಂದ ಹೊರಬಂದಿದ್ರ ಬಗ್ಗೆ ಕರ್ರನ್ ಹೇಳಿರೋದು ನಂಬಬಹುದಾಗಿದೆ. ವಿಚಾರಣಾ ನ್ಯಾಯಾಲಯದಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟರ ನವೆಂಬರ್ ಎಂಟರಂದು ನೀಡಿದಂತ ಹೇಳಿಕೆಯಲ್ಲಿ ಗೋಡ್ಸೆ ಕೆಲ ವರ್ಷಗಳ ಕಾಲ ಮಹಾರಾಷ್ಟ್ರ ಪ್ರಾಂತ್ಯದಲ್ಲಿ ಕೆಲಸ ಮಾಡಿದ್ದಾಗಿ ಹೇಳಿದ. ಹಿಂದೂಗಳ ನ್ಯಾಯಯುತ ಹಕ್ಕುಗಳ ರಕ್ಷಣೆಗಾಗಿ ದೇಶದ ರಾಜಕೀಯ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋದು ಅಗತ್ಯ ಅಂತ ನಾನು ಭಾವಿಸಿದೆ, ಹಾಗಾಗಿ ಸಂಘವನ್ನ ಬಿಟ್ಟು ಹಿಂದೂ ಮಹಾಸಭಾವನ್ನ ಸೇರಿದೆ ಅಂತ ಹೇಳಿದ. ಗೋಡ್ಸೆ ನ್ಯಾಯಾಲಯಕ್ಕೆ ಹೇಳಿದ ಅನೇಕ ಸುಳ್ಳುಗಳಲ್ಲಿ ಅದು ಕೂಡ ಒಂದಾಗಿತ್ತು. ಹತ್ಯೆಗೆ ತಾನೊಬ್ಬನೇ ಹೊಣೆಗಾರ ಅಂತ ಬಿಂಬಿಸೋದಿಕ್ಕೆ ಆತ ಆ ಕಸರತ್ತನ್ನ ಮಾಡಿದ್ದ. ತನ್ನ ಎಲ್ಲ ಸಹ ಆರೋಪಿಗಳು ಮತ್ತು ಆರ್ ಎಸ್ ಎಸ್ ಇದರಲ್ಲಿ ಭಾಗಿ ಆಗಿರಲಿಲ್ಲ ಅಂತ ಹೇಳೋದಿಕ್ಕೆ ಆತ ಪ್ರಯತ್ನಿಸಿದ್ದ. ಆತನ ಹೇಳಿಕೆಯನ್ನ ನ್ಯಾಯಾಲಯ ಒಪ್ಪಲಿಲ್ಲ. ಪಿತೂರಿಯ ಸ್ಪಷ್ಟ ಪುರಾವೆಯನ್ನ ನ್ಯಾಯಾಲಯ ಗಮನಿಸಿತ್ತು. ಆದ್ರೂ ಗೋಡ್ಸೆವಾದದ ಪರಿಣಾಮವಾಗಿ ಆತನೊಂದಿಗಿನ ಸಂಬಂಧ ಮರೆಮಾಚುವಂಥ ಆರ್ ಎಸ್ ಎಸ್ನ ಹತಾಶ ಉದ್ದೇಶ ಈಡೇರಿತ್ತು. ಗೋಡ್ಸೆ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಆರ್ ಎಸ್ ಎಸ್ನ ಸದಸ್ಯನಾಗಿದ್ದ ಮತ್ತು ಹಿಂದೂ ಮಹಾಸಭಾವನ್ನ ಸೇರಿದ ನಂತರನೂ ಕೂಡ ಆರ್ ಎಸ್ ಎಸ್ ಅನ್ನ ಬಿಟ್ಟಿರ್ಲಿಲ್ಲ ಅಂತ ದಾಖಲೆಗಳು ಸ್ಪಷ್ಟವಾಗಿ ಹೇಳುತ್ತವೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಹದಿನೈದರಂದು ಗಲ್ಲಿಗೇರೋವರೆಗೂ ಆತ ಎರಡೂ ಸಂಘಟನೆಗಳೊಡನೆ ಸಂಬಂಧವನ್ನು ಹೊಂದಿದ್ದ. ಕರ್ರನ್ ಪುಸ್ತಕ ಬಂದ ಬಳಿಕ ಆರ್ ಎಸ್ ಎಸ್ ಬಗ್ಗೆ ಸಹಾನುಭೂತಿ ಇದ್ದ ಬರಹಗಾರರ ಒಂದು ವರ್ಗ ಅದಕ್ಕಿದ್ದ ಕಳಂಕವನ್ನ ನಿವಾರಿಸುವಂತಹ ಕೆಲಸವನ್ನ ಬಹಳ ನಾಜೂಕಾಗಿ ಮಾಡಿತು. ಹಂತಕರಿಗೂ ಆರ್ ಎಸ್ ಎಸ್ಗೂ ಸಂಬಂಧ ಇಲ್ಲ ಅಂತ ಸಾಧಿಸೋದಿಕ್ಕೆ ಸಾವಿರದ ಒಂಬೈನೂರ ಮೂವತ್ತರ ದಶಕದ ಉತ್ತರಾರ್ಧದಿಂದ ಆರ್ ಎಸ್ ಎಸ್ ಮತ್ತು ಹಿಂದೂ ಮಹಾಸಭಾ ಸಂಪೂರ್ಣ ಪ್ರತ್ಯೇಕ ಅಸ್ತಿತ್ವವನ್ನ ಹೊಂದಿದ್ದು, ಮಹಾಸಭಾ ಸೇರಿದಂತಹ ಗೋಡ್ಸೆ ಆರ್ ಎಸ್ ಎಸ್ ಸದಸ್ಯನಾಗಿ ಉಳಿಯೋದು ಸಾಧ್ಯವಿಲ್ಲ ಅನ್ನುವಂಥ ವಾದವನ್ನ ಮುಂದೆ ತರಲಾಯಿತು. ಇಂತಹದೊಂದು ವಾದಕ್ಕೆ ನಾಂದಿಯಾಗಿ ಕರ್ರನ್ ಪುಸ್ತಕ ಪ್ರಕಟವಾಗುವ ಸುಮಾರು ಒಂದು ವರ್ಷದ ಮೊದಲು ಸಾವಿರದ ಒಂಬೈನೂರ ಐವತ್ತರ ಫೆಬ್ರವರಿ ನಾಲ್ಕರಂದು ಎಕನಾಮಿಕ್ ವೀಕ್ಲಿಯಲ್ಲಿ ಲೇಖನವೊಂದು ಪ್ರಕಟ ಆಗಿತ್ತು.
ಆರ್ ಎಸ್ ಎಸ್ ಅನ್ನ ರಾಜಕೀಯದಿಂದ ದೂರ ಬಿಡುವಂತ ಹೆಡ್ಗೇವಾರ್ ನಿಲುವಿನಿಂದ ಹಿಂದೂ ಮಹಾಸಭಾದ ನಾಯಕ ವಿ ಡಿ ಸಾವರ್ಕರ್ ತುಂಬಾ ಹತಾಶರಾಗಿದ್ರು ಅಂತ ಆ ಲೇಖನದಲ್ಲಿ ಆರ್ ಎಸ್ ಎಸ್ ಪರ ಸಹಾನುಭೂತಿಯುಳ್ಳ ಡಿ ವಿ ಕೇಳ್ಕರ್ ಅವರು ಬರ್ದಿದ್ರು. ಇಲ್ಲಿಯೂ ಆ ಮಾತನ್ನ ಸಾಬೀತುಪಡಿಸುವಂತ ಉಲ್ಲೇಖಗಳಿರ್ಲಿಲ್ಲ. ತಾನು ಹೆಡ್ಗೇವಾರವರ ನಿಕಟವರ್ತಿ ಅಂತ ಕೇಳ್ಕರ್ ಬರ್ಕೊಂಡಿದ್ರು. ಆರ್ ಎಸ್ ಎಸ್ ನಾಯಕತ್ವದ ಉತ್ತೇಜನ ಅಥವಾ ನೇರ ಬೆಂಬಲ ಇಲ್ಲದೆ ಇಷ್ಟು ದೊಡ್ಡ ಪ್ರಮಾಣದ ಸುಳ್ಳು ನಿರೂಪಣೆ ಸಾಧ್ಯ ಇರಲಿಲ್ಲ. ಸಂಘವು ತನ್ನ ಹಿಂದಿನ ಕಳಂಕಗಳನ್ನ ಮರೆಮಾಚೋದಿಕ್ಕೆ ಹೀಗೆ ಸುಳ್ಳುಗಳ ಮೊರೆ ಹೋಗಿತ್ತು. ಹೀಗೆ ತನ್ನ ವಾದಕ್ಕೆ ತಕ್ಕ ಹಾಗೆ ಸುಳ್ಳುಗಳನ್ನ ಸೃಷ್ಟಿ ಮಾಡೋದು ಆರ್ ಎಸ್ ಎಸ್ಗೆ ಅದು ಹೊಸತು ಅಲ್ಲ, ಈಗಲೂ ಅದು ಹಳತಲ್ಲ. ಗಾಂಧಿ ಹತ್ಯೆಯಾದ ತಕ್ಷಣನೇ ಆರ್ ಎಸ್ ಎಸ್ ಗೋಡ್ಸೆ ಹದಿನಾಲ್ಕು ವರ್ಷಗಳ ಕಾಲ ಸಂಘಟನೆಗೆ ಸೇವೆ ಸಲ್ಲಿಸಿದ್ರು ಕೂಡ ಆತನ ಜೊತೆ ಯಾವುದೇ ಸಂಬಂಧವನ್ನ ನಿರಾಕರಿಸುವಂತ ಹೇಳಿಕೆಯನ್ನ ಕೊಟ್ಟಿತ್ತು. ಹಿಂದೂಸ್ತಾನ್ ಟೈಮ್ಸ್ನಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟರ ಫೆಬ್ರವರಿ ಎರಡರಂದು ಪ್ರಕಟವಾದಂತಹ ವರದಿಯ ಪ್ರಕಾರ ಆರ್ ಎಸ್ ಎಸ್ ಜೊತೆ ಗೋಡ್ಸೆ ಯಾವುದೇ ಸಂಬಂಧ ಹೊಂದಿರಲಿಲ್ಲ ಅಂತ ಬಾಂಬೆಯಲ್ಲಿನ ಸಂಘದ ಪ್ರಾಂತ್ಯ ಮುಖ್ಯಸ್ಥರು ಘೋಷಿಸಿದ್ರು. ಆದ್ರೆ ಗೋಡ್ಸೆಯ ಕೋರ್ಟ್ ಹೇಳಿಕೆ ಬಳಿಕ ಆರ್ ಎಸ್ ಎಸ್ಗೆ ಬೇರೆ ದಾರಿ ಇರಲಿಲ್ಲ. ಕಡೆಗೆ ಆತ ಆರ್ ಎಸ್ ಎಸ್ ಸೇರಿದ್ದು ಹೌದಾದ್ರೂ ಹಿಂದೂ ಮಹಾಸಭಾ ಸೇರಿದ ಬಳಿಕ ಬಹಳ ಹಿಂದೆನೆ ಬಿಟ್ಟಿದ್ರು ಅಂತ ಹೇಳ್ತು. ತನ್ನ ಹಳೆಯ ಹೇಳಿಕೆಯನ್ನ ತಾನೇ ನುಂಗಿಕೊಳ್ಬೇಕಾದಂತಹ ಸ್ಥಿತಿಯಲ್ಲಿ ಸಂಘ ಸಿಕ್ಕಾಕೊಳ್ತು. ಕರ್ರನ್ ಮತ್ತು ಕೇಳ್ಕರ್ ಬರ್ದಿರೋದ್ರ ಬಗ್ಗೆ ಆರ್ ಎಸ್ ಎಸ್ ಮೌನ ಸಮ್ಮತಿಯ ಮರ್ಮ ಏನನ್ನೋದು ಇಲ್ಲೇ ಗೊತ್ತಾಗತ್ತೆ. ಸಂಘದಲ್ಲಿ ಗೋಡ್ಸೆ ಇದ್ದ ಸಮಯವನ್ನ ಸಂಘಕ್ಕೆ ಬೇಕಾದ ರೀತಿಯಲ್ಲಿ ಹೇಳೋ ಮೂಲಕ ಕರ್ರನ್ ಸಂಘವನ್ನ ಓಲೈಸಿದ ಹಾಗಿತ್ತು. ಆದ್ರೆ ಕೇಳ್ಕರ್ ಸಾವಿರದ ಒಂಬೈನೂರ ಮೂವತ್ತರ ದಶಕದ ಉತ್ತರಾರ್ಧದಿಂದಲೂ ಆರ್ ಎಸ್ ಎಸ್ ಮತ್ತು ಹಿಂದೂ ಮಹಾಸಭಾ ಸಂಪೂರ್ಣ ಪ್ರತ್ಯೇಕವಾಗಿದ್ವು ಅಂತ ಕಥೆಯನ್ನ ಹೇಳಿದ್ರು. ಕೇಳ್ಕರ್ ಲೇಖನವನ್ನ ಕರ್ರನ್ ಉಲ್ಲೇಖಿಸಿದ್ರು. ತಾನು ಗಮನಿಸಿದ್ದನ್ನ ಆತ ಹೇಳಿರೋದು ಈ ರೀತಿ: ಗಾಂಧಿ ಹತ್ಯೆಯ ಹಿನ್ನೆಲೆಯಲ್ಲಿ ನಿಷೇಧಿಸಲ್ಪಟ್ಟ ನಂತರನೇ ಆರ್ ಎಸ್ ಎಸ್ ಹಿಂದೂ ಮಹಾಸಭಾದಿಂದ ದೂರ ಇತ್ತು ಮತ್ತು ಎರಡು ಸಂಘಟನೆಗಳು ನಿಕಟ ಸಂಬಂಧವನ್ನ ಹೊಂದಿದ್ವು. ಒಂದ್ ಕಡೆ ಸದಸ್ಯರಾಗಿದ್ದವರಿಗೆ ಇನ್ನೊಂದ್ ಕಡೆನೂ ಸದಸ್ಯತ್ವ ಇತ್ತು. ನಿಷೇಧವನ್ನ ಹಿಂತೆಗೆದುಕೊಂಡಾಗಿನಿಂದಲೂ ಗೋಲ್ವಾಲ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೇಳಕ್ಕೂ ಮೊದಲು ಸಾಮಾನ್ಯವಾಗಿದ್ದಂತಹ ಈ ರೂಢಿಯನ್ನ ವಿರೋಧಿಸಿದ್ದಾರೆ ಮತ್ತು ಇವತ್ತಿಗೂ ಸೀಮಿತ ಮಟ್ಟದಲ್ಲಿ ಸಂಘದ ಸದಸ್ಯರು ಮಹಾಸಭಾದಲ್ಲಿ ಅಧಿಕಾರ ಅಥವಾ ಸದಸ್ಯತ್ವವನ್ನ ಹೊಂದಿದ್ದಾರೆ ಅಂತ ಕರ್ರನ್ ಬರೆದಿದ್ದಾರೆ. ಕೇಳ್ಕರ್ರಂತೆ ಹಾಗೆ ಕಟ್ಟು ಕಥೆಯನ್ನು ಹೇಳದೆ ಕರ್ರನ್ ಇತಿಹಾಸದ ಅಂಶಗಳನ್ನ ಗಮನಿಸ್ತಾರೆ. ಆದ್ರೆ ಆರ್ ಎಸ್ ಎಸ್ ದೃಷ್ಟಿಕೋನದ ಪ್ರಭಾವವು ಕರ್ರನ್ ಮೇಲೆ ಇದ್ದಿದ್ದಕ್ಕೆ ಗೋಡ್ಸೆಯ ಆರ್ ಎಸ್ ಎಸ್ ಜೊತೆಗಿನ ಸೀಮಿತ ಕಾಲದ ಸಂಬಂಧದ ಬಗ್ಗೆ ಹೇಳಿರೋದು ಸಾಕ್ಷಿ. ಅಷ್ಟು ಮಾತ್ರ ಅಲ್ಲ, ಹೆಡ್ಗೇವಾರ್ ಅವರನ್ನ ಸ್ವತಂತ್ರ ಹೋರಾಟಗಾರ ಅಂತ ಚಿತ್ರಿಸೋದು ಮತ್ತು ಸಂಘದ ಸ್ಥಾಪನೆಯಲ್ಲಿ ಹಿಂದೂ ಮಹಾಸಭಾ ನಾಯಕರ ಪಾತ್ರವನ್ನ ನಿರಾಕರಿಸೋದು ಕರ್ರನ್ ಕೆಲಸ. ಆರ್ ಎಸ್ ಎಸ್ ಸ್ಥಾಪನೆಯಲ್ಲಿ ಹಿಂದೂ ಮಹಾಸಭಾದ ನಾಯಕರಾದ ಗಣೇಶ್ ಸಾವರ್ಕರ್ ಮತ್ತು ಬಿ ಎಸ್ ಮುಂಜೆಯವರ ಪಾತ್ರದ ಬಗ್ಗೆ ಪುಸ್ತಕ ಎಲ್ಲಿಯೂ ಹೇಳೋದಿಲ್ಲ. ಗಾಂಧಿ ಹತ್ಯೆಗೂ ಮೊದಲು ಪ್ರಕಟವಾದಂತಹ ಐತಿಹಾಸಿಕ ದಾಖಲೆಗಳು ಆರ್ ಎಸ್ ಎಸ್ ಸ್ಥಾಪನೆಯಲ್ಲಿ ಹೆಡ್ಗೇವಾರ್ ಏಕೈಕ ಸಂಸ್ಥಾಪಕರಾಗಿರದೆ ಸಣ್ಣ ಪಾತ್ರವನ್ನಷ್ಟೇ ಅವರು ನಿಭಾಯಿಸಿದ್ದಾರೆ ಅಂತ ಹೇಳುತ್ತವೆ. ಬಾಬುರಾವ್ ಅಂತ ಕರೆಯಲ್ಪಡ್ತಿದ್ದಂತಹ ಗಣೇಶ್ ವಿ ಡಿ ಸಾವರ್ಕರ್ ಅವರ ಹಿರಿಯ ಸಹೋದರ ಮತ್ತು ಮುಂಜೆ ಅವರ ಪಾತ್ರ ಸಂಘದ ರೂಪುಗೊಳ್ಳುವಿಕೆಯಲ್ಲಿ ಇದೆ. ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಅಂದಿನ ಬ್ರಿಟಿಷ್ ಸರ್ಕಾರ ಸಿದ್ಧಪಡಿಸಿದಂತಹ ಬೇಹು ವರದಿಯ ಪ್ರಕಾರ ಹಿಂದೂ ಮಹಾಸಭಾದ ಅಧ್ಯಕ್ಷರಾಗಿದ್ದಂತಹ ಬಿ ಎಸ್ ಮುಂಜೆ ಆರ್ ಎಸ್ ಎಸ್ ಅನ್ನ ಪುನರ್ ಸಂಘಟಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ರು. ಅವರು ಹೆಡ್ಗೆವಾರ್ಗೆ ಗುರು ಹಾಗೂ ಪೋಷಕರಾಗಿದ್ರು. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಮುಂಜೆ ಇಟಲಿಗೆ ಭೇಟಿ ನೀಡಿ ಅಲ್ಲಿನ ಪ್ರಧಾನಿ ಬೆನಿಟೋ ಮುಸೊಲಿನಿಯನ್ನ ಹಾಗೂ ಅಲ್ಲಿನ ಫ್ಯಾಸಿಸ್ಟ್ ಯೂತ್ ಸಂಘಟನೆಯ ನಾಯಕರನ್ನ ಭೇಟಿಯಾಗಿ ಬಂದ ಬಳಿಕ ಆರ್ ಎಸ್ ಎಸ್ ಅನ್ನ ರೂಪಿಸುವಲ್ಲಿ ಮುಂಜೆ ನಿರ್ಣಾಯಕ ಪಾತ್ರವನ್ನ ವಹಿಸಿದ್ರು ಅಂತ ಇಟಾಲಿಯನ್ ವಿದ್ವಾಂಸ ಮಾರ್ಜಿಯಾ ಕಸೋಲಾರಿ ಹೇಳ್ತಾರೆ. ಇಟಲಿಯಲ್ಲಿ ಫ್ಯಾಸಿಸ್ಟರು ಹಾಗೂ ಜರ್ಮನಿಯಲ್ಲಿ ನಾಜಿಗಳು ಏನಾಗಿದ್ರು ಅದೇ ಭಾರತದಲ್ಲಿ ತಾನಾಗ್ಬೇಕು ಅಂತ ಸಂಘ ಬಯಸ್ತಿದೆ ಅಂತಂದ್ರೆ ಉತ್ಪ್ರೇಕ್ಷೆ ಅಲ್ಲ ಅಂತ ಹೇಳಿತ್ತು ಅವತ್ತಿನ ಬೇಹು ವರದಿ. ಇನ್ನು ಸಾವಿರದ ಒಂಬೈನೂರ ಇಪ್ಪತ್ತಾರರಿಂದ ಸಾವಿರದ ಒಂಬೈನೂರ ಮೂವತ್ತೊಂದರವರೆಗೆ ಸ್ವತಃ ಹೆಡ್ಗೆವಾರ್ ಹಿಂದೂ ಮಹಾಸಭಾದ ಕಾರ್ಯದರ್ಶಿಗಳಲ್ಲಿ ಒಬ್ಬರಾಗಿದ್ರು. ಹಾಗಾಗಿ ಹಿಂದೂ ಮಹಾಸಭಾ ಹಾಗೂ ಆರ್ ಎಸ್ ಎಸ್ ಸಂಪೂರ್ಣ ಬೇರೆ ಬೇರೆ ಆಗಿತ್ತು ಅನ್ನುವಂತಹ ವಾದ ಪೊಳ್ಳು ಅನ್ನೋದು ಇಲ್ಲಿ ಸ್ಪಷ್ಟ. ಆರ್ ಎಸ್ ಎಸ್ ನ ಬೆಳವಣಿಗೆಗೆ ಕಾರಣವಾದಂತಹ ಕಾರ್ಯವಿಧಾನಗಳ ಬಗ್ಗೆ ಕರ್ರನ್ನಂತಹ ತೀಕ್ಷ್ಣ ವೀಕ್ಷಕರಿಗೆ ಗೊತ್ತೇ ಇರಲಿಲ್ಲ ಅಂತ ಹೇಳಲಾಗದು. ಅವರಿಗೆ ಸರ್ಕಾರಿ ದಾಖಲೆಗಳು ಒಂದು ವೇಳೆ ಲಭ್ಯವಾಗಿರದೆ ಹೋಗಿದ್ರು ಕೂಡ ಸಂಬಂಧಿತ ವರದಿಗಳು ಮತ್ತು ಬರಹಗಳು ಬೇಕಾದಷ್ಟಿದು. ಲಭ್ಯವಿರುವಂತಹ ಮೂಲಗಳನ್ನ ಉದ್ದೇಶಪೂರ್ವಕವಾಗಿ ಬಿಟ್ಟಿರೋದು ಸಂಘ ಸ್ಥಾಪನೆ ಇತಿಹಾಸವನ್ನ ಕರ್ರನ್ ತಪ್ಪಾಗಿ ಚಿತ್ರಿಸೋದಕ್ಕೆ ಸ್ಪಷ್ಟ ನಿದರ್ಶನ ಇಲ್ಲಿ. ಎರಡನೇ ಮಹಾಯುದ್ಧದ ನಂತರ ಹೊಸ ಸ್ವತಂತ್ರ ರಾಷ್ಟ್ರಗಳಲ್ಲಿ ಕಮ್ಯುನಿಸ್ಟ್ ಪ್ರಗತಿಗೆ ಪ್ರತಿರೋಧ ಒಡ್ಡಬಲ್ಲಂತಹ ವಿವಿಧ ಸಾಮಾಜಿಕ ರಾಜಕೀಯ ಗುಂಪುಗಳು ಮತ್ತು ಸಂಸ್ಥೆಗಳ ಆಳಾಗಲ ತಿಳಿಯೋದಿಕ್ಕೆ ಸಿಐಎ ಅಧ್ಯಯನ ಮತ್ತು ಸಮೀಕ್ಷೆಗಳನ್ನ ಪ್ರಾಯೋಜಿಸಿತ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನುವಂಥ ಬಹಳ ಮೆಚ್ಚುಗೆಗೆ ಪಾತ್ರವಾದ ಕೃತಿಯನ್ನ ಬರೆದಿರುವಂತಹ ಡಿ ಆರ್ ಗೋಯಲ್ ಈ ಒಂದು ವಿಚಾರವನ್ನ ಹೇಳ್ತಾರೆ. ಕರ್ರನ್ ಪುಸ್ತಕ ಕೂಡ ಅಂಥದೇ ಒಂದು ಅಧ್ಯಯನವಾಗಿತ್ತು. ಸಿಐಎನ ಇದೇ ಉದ್ದೇಶದ ಬಗ್ಗೆ ಜಾನ್ ಸ್ಮಿತ್ ಕೂಡ ಹೇಳಿದ್ದಾನೆ. ಕರ್ರನ್ ಸೇರಿದಂತೆ ಭಾರತದಲ್ಲಿ ಸಿಐಎ ಏಜೆಂಟ್ಗಳ ಕಾರ್ಯಾಚರಣೆಯನ್ನ ಅದು ಪ್ರೋತ್ಸಾಹಿಸಿತ್ತು. ಸ್ಮಿತ್ ಹೇಳೋ ಪ್ರಕಾರ ಅಮೆರಿಕನ್ ಇಂಟೆಲಿಜೆನ್ಸ್ ಭಾರತದ ಪ್ರಧಾನಿ ಕಚೇರಿಯೊಂದಿಗೆ ಸಂಪರ್ಕ ಹೊಂದಿದಂತಹ ವಲಯಗಳಿಗೆ ಹತ್ತಿರವಿರುವ ಪೈಕ್ ಅಂತ ಹೆಸರಿದ್ದ ಏಜೆಂಟ್ ಒಬ್ಬನಿದ್ದ. ಪೈಕ್ನ ಮಾಹಿತಿಯನ್ನು ಆಧರಿಸಿ ಅಮೆರಿಕನ್ ಇಂಟೆಲಿಜೆನ್ಸ್ ಎಡಪಂಥೀಯರ ಚಾರಿತ್ರ್ಯವಧೆ ಮಾಡೋ ಮೂಲಕ ತನಗೆ ಬೇಕಾದವರನ್ನ ಉನ್ನತ ಸರ್ಕಾರಿ ಹುದ್ದೆಗಳಿಗೆ ತರುವಂತಹ ಅಭಿಯಾನವನ್ನ ನಡೆಸಿತ್ತು. ಅಂತಹ ಪ್ರಚಾರಕ್ಕೆ ಬಲಿಯಾದ ಒಬ್ಬ ಉನ್ನತ ಅಧಿಕಾರಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಖಾಸಗಿ ಕಾರ್ಯದರ್ಶಿ ಎಂಒ ಮಥಾಯ್. ಸ್ಮಿತ್ ಪ್ರಕಾರ ಮಥಾಯ್ ಮೇಲೆ ಭ್ರಷ್ಟಾಚಾರದ ಆರೋಪವನ್ನು ಹೊರಿಸಿ ರಾಜೀನಾಮೆಗೆ ಒತ್ತಾಯಿಸಲಾಯಿತು. ಸ್ಮಿತ್ ಹೇಳಿರೋ ಪ್ರಕಾರ ಯುನೈಟೆಡ್ ಸ್ಟೇಟ್ಸ್ ಮಾಹಿತಿ ಸೇವೆ ಅಂದ್ರೆ ಯು ಎಸ್ I S ಭಾರತದಲ್ಲಿ ಇಂಥ ಅಭಿಯಾನಗಳನ್ನ ನಡೆಸೋದಿಕ್ಕೆ ಸಿಐಎನ ಮುಖ್ಯ ಸಾಧನ ಆಗಿತ್ತು. ಅದು ಭಾರತದಲ್ಲಿ ಸಿಐಎ ಶಾಖೆಗಳಲ್ಲಿ ಒಂದು. ಯು ಎಸ್ I S ಇಲ್ದಿದ್ರೆ ಅಮೆರಿಕನ್ ಗೂಢಚಾರರ ನಡುವೆ ಸಂವಹನವೇ ತಪ್ಪಿ ಹೋಗ್ತಾ ಇತ್ತು. ಸ್ಮಿತ್ ಪ್ರಕಾರ ಭಾರತದಲ್ಲಿನ ಹೆಚ್ಚಿನ ಯು ಎಸ್ I S ಸಿಬ್ಬಂದಿ ನೇರವಾಗಿ ಅಥವಾ ಪರೋಕ್ಷವಾಗಿ ಸಿಐಎ ಮತ್ತು ಫೆಡರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ನೊಂದಿಗೆ ಸಂಪರ್ಕವನ್ನ ಹೊಂದಿದ್ದಾರೆ. ಯು ಎಸ್ I S ಸಹಾಯದಿಂದ ಸಿಐಎ ಮಾಹಿತಿ ಸಂಗ್ರಹಿಸೋದು ಮಾತ್ರ ಅಲ್ಲ, ವಿಕೃತ ಮಾಹಿತಿ ಹರಡುವಂತಹ ಕೆಲಸವನ್ನ ಕೂಡ ಮಾಡುತ್ತೆ. ಇದಕ್ಕಾಗಿ ಸ್ಥಳೀಯ ಪತ್ರಿಕೆಗಳನ್ನ ಬಳಸ್ಕೊಳ್ಳಲಾಗತ್ತೆ. ಹಲವಾರು ಭಾರತೀಯ ಪತ್ರಕರ್ತರು U S I S plant ಮಾಡಿದಂತಹ ಲೇಖನಗಳನ್ನ ಪ್ರಸಾರ ಮಾಡ್ತಿದ್ರು ಹಾಗೂ ಸ್ಥಳೀಯ ಪತ್ರಿಕೆಗಳನ್ನ ಅದಕ್ಕಾಗಿ ಬಳಸ್ಕೊಳ್ಳಲಾಗ್ತಾ ಇತ್ತು ಅನ್ನೋದು ಸ್ಮಿತ್ ಆರೋಪ.
ಕೆಲವು ಪ್ರಕಟಣೆಗಳಿಗೆ U S I S subsidy ನೀಡಿ ಪ್ರೋತ್ಸಾಹಿಸ್ತಾ ಇತ್ತು ಅಂತ ಕೂಡ ಸ್ಮಿತ್ ಹೇಳಿದ್ದಾರೆ. C I A ಒಂದಿಗಿನ ಸಂಘದ ಸಂಪರ್ಕಗಳನ್ನ ಸ್ಮಿತ್ ವಿವರಿಸೋದನ್ನ ಗಮನಿಸಿದಾಗ ಗೊತ್ತಾಗೋದೇನಂದ್ರೆ, ಕರ್ರನ್ ತಮ್ಮ ಪುಸ್ತಕ ಬಂದ ನಂತರವೂ ಗೋಲ್ವಾಲ್ಕರ್ ಮತ್ತವರ ಸಹವರ್ತಿಗಳೊಂದಿಗೆ ಸಂಪರ್ಕದಲ್ಲಿ ಇದ್ದಿರಬೇಕು ಅನ್ನೋದು. ಸ್ಮಿತ್ ಭಾರತ ಬಿಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತರಲ್ಲಿ. ಆದರೂ ದೇಶದಲ್ಲಿ ಅಮೆರಿಕದ ಗುಪ್ತಚರ ಚಟುವಟಿಕೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರು. ಸಾವಿರದ ಒಂಬೈನೂರ ಅರವತ್ತಾರರ ನವೆಂಬರ್ ಏಳರಂದು ಕಾಂಗ್ರೆಸ್ ಅಧ್ಯಕ್ಷ ಕೆ ಕಾಮರಾಜ್ ಹತ್ಯೆ ಪ್ರಯತ್ನದ ಬಗ್ಗೆ ಓದಿದಾಗ ಹತ್ಯೆ ಯತ್ನದ ಹಿಂದೆ ಆರ್ ಎಸ್ ಎಸ್ ಇದ್ದದಾಗಿ ಸ್ಮಿತ್ ಹೇಳಿದ್ರು. ದೇಶದಲ್ಲಿ ಗೋ ಹತ್ಯೆ ನಿಷೇಧಕ್ಕೆ ಆಗ್ರಹಿಸಿ ಆರ್ ಎಸ್ ಎಸ್ ಮತ್ತು ಹಿಂದೂ ಬಲಪಂಥೀಯ ಸಂಘಟನೆಗಳು ಸಂಸತ್ತಿನ ಮುಂದೆ ಬೃಹತ್ ರ್ಯಾಲಿಯನ್ನು ನಡೆಸಿದಂತಹ ಹೊತ್ತಲ್ಲಿ ಕಾಮರಾಜ್ ಹತ್ಯೆ ಯತ್ನ ನಡೆದಿತ್ತು. ರ್ಯಾಲಿ ಶೀಘ್ರದಲ್ಲೇ ಹಿಂಸಾಚಾರಕ್ಕೆ ತಿರುಗಿತ್ತು. ಕಾಮರಾಜ್ ಸುರಕ್ಷಿತವಾಗಿ ಪಾರಾಗಿದ್ರು. ಅವರ ನಿವಾಸವನ್ನ ದೋಚಲಾಯಿತು ಮತ್ತು ಭಾಗಶಃ ಸುಟ್ಟು ಹಾಕಲಾಯಿತು. ಭಾರತದಲ್ಲಿ ಅಮೆರಿಕದ ಗುಪ್ತಚರ ಚಟುವಟಿಕೆಗಳ ಬಗ್ಗೆ ಸರ್ಕಾರಕ್ಕೆ ಸಂಪೂರ್ಣವಾಗಿ ತಿಳಿದಿರಲಿಲ್ಲ. ಸ್ಮಿತ್ ರಹಸ್ಯ ಬಯಲು ಮಾಡೋದಕ್ಕೆ ನಾಲ್ಕು ತಿಂಗಳ ಮೊದಲು ನ್ಯೂಯಾರ್ಕ್ ಟೈಮ್ಸ್ ಭಾರತದಲ್ಲಿ C I A ಚಟುವಟಿಕೆಗಳ ಕುರಿತ ಅಧಿಕೃತ ತನಿಖೆಯಲ್ಲಿ ಸಾವಿರದ ಒಂಬೈನೂರ ಅರವತ್ತೇಳರ ಲೋಕಸಭೆ ಚುನಾವಣೆಗೆ ಮೊದಲು ಬಲಪಂಥೀಯ ಪಕ್ಷಗಳು ಮತ್ತು ಅಭ್ಯರ್ಥಿಗಳಿಗೆ ಅಮೆರಿಕ ಭಾರಿ ಮೊತ್ತದ ಹಣವನ್ನು ನೀಡಿದೆ ಅಂತ ಗೊತ್ತಾಗಿರೋದಾಗಿ ಹೇಳಿತ್ತು. ಭಾರತೀಯ ಜನಸಂಘ ಮತ್ತು ಸ್ವತಂತ್ರ ಪಕ್ಷ ಅಮೆರಿಕದ ಹಣವನ್ನ ಪ್ರಮುಖವಾಗಿ ಪಡೆದವರು ಅಂತ ವರದಿಯಲ್ಲಿ ಹೇಳಲಾಗಿತ್ತು. ಆಡಳಿತ ಪಕ್ಷ ಕಾಂಗ್ರೆಸ್ನ ಕೆಲ ಅಭ್ಯರ್ಥಿಗಳು ಸಹ ಅದರ ಪ್ರಯೋಜನವನ್ನ ಪಡೆದಿದ್ದಾರೆ ಅಂತ ಅದು ಹೇಳಿತ್ತು. ನ್ಯೂಯಾರ್ಕ್ ಟೈಮ್ಸ್ ವರದಿ ಸಂಸತ್ತಿನಲ್ಲಿ ಕೋಲಾಹಲಕ್ಕೆ ಕಾರಣ ಆಗಿತ್ತು. ಪಕ್ಷಗಳು ಆರೋಪವನ್ನ ನಿರಾಕರಿಸಿದ್ವು. ಆರ್ ಎಸ್ ಎಸ್ ನೊಂದಿಗಿನ ಕರ್ರನ್ ಸಂಬಂಧವನ್ನ ತನಿಖೆ ಮಾಡೋ ಬದಲು ಸಂಘದ ಇತಿಹಾಸಕ್ಕೆ ತಿರುವು ನೀಡಿದಂತ ಆತನ ಪ್ರಯತ್ನ ಮತ್ತು ಗೋಡ್ಸೆಯೊಂದಿಗಿನ ಸಂಬಂಧವನ್ನ ಒಳಗೊಂಡಂತೆ ಸರ್ಕಾರವು ಇಡೀ ವಿಷಯವನ್ನ ಮುಚ್ಚಿಡೋದಿಕ್ಕೆ ಯತ್ನಿಸಿದಂತಿತ್ತು. ಇದರ ಪರಿಣಾಮವಾಗಿ ಸ್ಮಿತ್ ಬಹಿರಂಗಪಡಿಸಿದಂತಹ ವಿಚಾರಗಳು ಆರ್ ಎಸ್ ಎಸ್ಗೆ ಸಂಕಷ್ಟದ ಕ್ಷಣವಾಗಿ ಕಂಡಿದ್ರು ಕೂಡ ಬಹಳ ಬೇಗ ಮರೆತು ಹೋದ್ವು. ಸಂಘಕ್ಕೆ ಕರ್ರನ್ನ ನೆರವಿನ ಹಿಂದಿನ ಸತ್ಯ ಬಯಲಾಗ್ಲೇ ಇಲ್ಲ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.